Hi hello, welcome back to Amitha's Kitchen Lifestyle. ಸ್ನೇಹಿತರೆ ನೋಡಿ, ಅಕ್ಕಿ ಪೂರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉಬ್ಬಿ ಉಬ್ಬಿ ಬಿಳಿ ಬಿಳಿಯಾಗಿ. ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಇಲ್ಲ ಡಿನ್ನರಿಗೂ ಕೂಡ ನಾವು ಇದನ್ನು ತಿನ್ಬೋದು. ತುಂಬಾ ಅದ್ಭುತವಾದ ರುಚಿಕರವಾದ ಒಂದು ನೋಡಿ, ನಮ್ಮ ಅಕ್ಕಿ ಪೂರಿ ತುಂಬಾ ಸೊಗಸಾಗಿ ಬಂದಿದೆ. ತುಂಬಾ ಬೇಗನೆ ಮಾಡಿಕೊಳ್ಳುವಂಥ ಒಂದು ರೆಸಿಪಿ. ಸಾಫ್ಟಾಗಿ ಹೊರಗಿಂದ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬಂದಿದೆ. ಹಾಗೆ ಇದನ್ನು ವೆಜ್ ಜೊತೆ, ವೆಜ್ ಕೂರ್ಮ ಜೊತೆ ತಿನ್ಬೋದು, ಮತ್ತು ನಾ ಎಲ್ಲ ನಾನ್ ವೆಜ್ ಕೂಡ ಬೆಸ್ಟ್ ಕಾಂಬಿನೇಷನ್ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಬಂದಿದೆ.
ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿಯನ್ನು ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಇಲ್ಲಿ ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ, ಪಟ್ಟಾಬಿ ಅಕ್ಕಿ ಹುಡಿ ಇದು. ಇದಕ್ಕೀಗ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ಳುವ. ಈಗ ಇಲ್ಲಿ ಅಕ್ಕಿ ಹಿಟ್ಟು ತಗೊಂಡ ಕಪ್ಪಲ್ಲೇ ಒಂದು ಕಪ್ಪು ನೀರು ತಕೊಂಡು ಕುದಿಸಿಕೊಂಡಿದ್ದೇನೆ. ಈ ಕುದಿಯುವಂಥ ನೀರನ್ನು ಇದಕ್ಕೆ ಹಾಕಿಕೊಳ್ಳುವ. ಒಮ್ಮೆಗೆ ಹಾಕಿಕೊಳ್ಳೋದು ಬೇಡ, ಒಂದು ಸ್ವಲ್ಪ ಸ್ವಲ್ಪ ಹಾಕಿಕೊಂಡು ಕಲಸಿಕೊಂಡ್ರೆ ಆಯಿತು. ಇವಾಗ ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಫಸ್ಟಿಗೆ ನಮಗೆ ಇದು ಹುಡಿ ಹುಡಿ ಕಂಡ್ರು ಪರವಾಗಿಲ್ಲ, ಆನಂತರ ಕೈಯೇ ಹಾಕಿ ಚೆನ್ನಾಗಿ ನಾದುವಾಗ ಉಂಟಲ್ಲ, ಹಿಟ್ಟು ಕರೆಕ್ಟ್ ಹದಕ್ಕೆ ಬರ್ತದೆ. ಇಲ್ಲಿ ಈ ನೀರು ಸಾಕಾಗಲಿಕ್ಕಿಲ್ಲ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಇವಾಗ ಇಲ್ಲಿ ಮುಕ್ಕಾಲು ಕಪ್ಪಿನಷ್ಟು ನೀರನ್ನು ಹಾಕಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಚೆನ್ನಾಗಿ ಒಂದಕ್ಕೊಂದು ಬೆರೆಯುವ ಹಾಗೆ ಸ್ಪೂನಲ್ಲಿ ಕಲಸಿಕೊಂಡ್ರೆ ಆಯಿತು. ಅಂದರೆ ಇದು ತುಂಬ ಬಿಸಿ ಇದ್ದ ಕಾರಣ ಕೈ ಹಾಕಿ ಕಲಸೋದು ಬೇಡ. ನೋಡಿ, ಈ ರೀತಿ ಕಲಸಿಕೊಂಡಿದ್ದೇನೆ. ನೋಡಿ, ಇವಾಗ ಕೈ ಹಾಕಿ ಕಲಸೋದು ಬೇಡ, ಒಂದು ಸ್ವಲ್ಪ ಹೊತ್ತು ಹೀಗೆ ಮುಚ್ಚಿಡುವ. ಸ್ವಲ್ಪ ಹೊತ್ತು ಹಿಟ್ಟು ಬೇಯಲಿ, ಹಾಗೆ ಹಿಟ್ಟು ಸ್ವಲ್ಪ ಹೊತ್ತು ತಣ್ಣಗೆ ಕೂಡ ಆಗಲಿ. ಆನಂತರ ಕೈಯಲ್ಲಿ ಚೆನ್ನಾಗಿ ನಾದಿಕೊಂಡ್ರೆ ಆಯಿತು. ಇವಾಗ ಒಂದು ಮೂರು ನಿಮಿಷ ನಂತರ ನಾನು ಹಿಟ್ಟನ್ನು ಮುಚ್ಚಳ ತೆಗೆದು ಇವಾಗ ಹಿಟ್ಟನ್ನು ಕೈಯಲ್ಲಿ ಕಲಸ್ತಿದ್ದೇನೆ. ಅಂದರೆ ಕೂಡ ಬಿಸಿ ಉಂಟು. ಇವಾಗ ಲೋಟ ಹಿಡ್ಕೊಂಡು ಹೀಗೆ ಕಲಸ್ತಾ ಇದ್ದೇನೆ. ಅಂದರೆ ಇದು ಹಿಟ್ಟು ನಾವು ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕಲಸಿಕೊಳ್ಬೇಕಾಗ್ತದೆ, ಪೂರ್ತಿ ತಣ್ಣಗಾದ ನಂತರ ಅಲ್ಲ. ಹಾಗಾಗಿ ಲೋಕ ಲೋಟ ಏನಾದರೂ ಕಪ್ಪು ಏನಾದರೂ ಹಿಡ್ಕೊಂಡು, ಬೌಲ್ ಏನಾದರೂ ಹಿಡ್ಕೊಂಡು ಚೆನ್ನಾಗಿ ಕಲಸಿಕೊಂಡ್ರೆ ಆಯಿತು. ಇನ್ನು ಚೆನ್ನಾಗಿ ಕೈಯಲ್ಲಿ ನಾದಿಕೊಳ್ಳ. ಹಿಟ್ಟನ್ನು ನೋಡಿ ಕಲಸಿಕೊಂಡಾಯಿತು, ಚೆನ್ನಾಗಿ ಕಲಸಿಕೊಂಡಿದ್ದೇನೆ. ನೋಡಿ, ಈ ರೀತಿ ಹಿಟ್ಟನ್ನು ಕಲಸಿಕೊಂಡಿದ್ದೇವೆ. ಒಂದು ವೇಳೆ ನಿಮಗೆ ಹಿಟ್ಟು ಕಲಸುವಾಗ ನೀರು ಜಾಸ್ತಿ ಅಂತ ಅನಿಸಿದರೆ ಒಂದು ಸ್ವಲ್ಪ ಹಿಟ್ಟು, ಒಣ ಹಿಟ್ಟನ್ನು ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಳ್ಬೋದು. ಒಂದು ಕಪ್ಪು ನೀರಿಗೆ ಮುಕ್ಕಾಲರಿಂದ ಒಂದು ಕಪ್ಪಿನ ಒಳಗೆ ನೀರು ಸಾಕಾಗ್ತದೆ, ಅದಕ್ಕಿಂತ ಜಾಸ್ತಿ ಬೇಡ ಬೇಡ. ಕೆಲವೊಂದು ಅಕ್ಕಿಗೆ ಕೆಲವೊಂದು ಅಳತೆಯಲ್ಲಿ ನೀರು ಬೇಕಾಗ್ತದೆ. ಇವಾಗ ಇದು ಇದರಿಂದ ಉಂಡೆಯಾಗಿ ಮಾಡುವ. ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಚಿಕೊಂಡು, ಎಂತ ಕೈಗೆ ಸ್ವಲ್ಪ ಎಣ್ಣೆ ಹಚ್ಚಿಕೊಂಡು ನಿಂಬೆ ಹೋಳಿ ಗಾತ್ರದಷ್ಟು ಉಂಡೆಯನ್ನು ಮಾಡಿ ಇಡುವ ಫಸ್ಟಿಗೆ. ನೋಡಿ, ಈ ರೀತಿ ಪೂರಿ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡಿಕೊಂಡ್ರೆ ಆಯಿತು. ಎಲ್ಲವನ್ನು ಫಸ್ಟಿಗೆ ಉಂಡೆ ಮಾಡಿ ಇಟ್ಟುಕೊಳ್ಳುವ. ಇವಾಗ ನೋಡಿ, ಉಂಡೆಯನ್ನೆಲ್ಲ ಈ ರೀತಿ ಮಾಡಿ ಇಟ್ಟುಕೊಂಡಿದ್ದೇನೆ. ನನಗೆ ಒಂದು ಕಪ್ಪು ಅಕ್ಕಿ ಹಿಟ್ಟಲ್ಲಿ ಹದಿಮೂರು ಉಂಡೆ ಆಗಿದೆ. ಮತ್ತು ಇದು ಸ್ವಲ್ಪ ಒದಗು ಕೂಡ ಜಾಸ್ತಿಯೇ ಜಾಸ್ತಿ ಆಗ್ತದೆ ನೋಡಿ. ಎಷ್ಟು ಒಂದು ಕಪ್ ಅಕ್ಕಿ ಹಿಟ್ಟಲ್ಲಿ ನೋಡಿ ಎಷ್ಟು ಆಗಿದೆ ನೋಡಿ. ಇವಾಗ ಇದನ್ನು ಮುಚ್ಚಿ ಪಕ್ಕಕ್ಕೆ ಇಟ್ಟುಕೊಳ್ಳುವ. ಇನ್ನು ಈ ಉಂಡೆಯನ್ನು ನಾವು ಚಪಾತಿದು ಮಣೆ ಇದ್ದರೆ ಅದರಲ್ಲಿ ಒತ್ತಿಕೊಂಡ್ರೆ ಆಗ್ತದೆ. ಇವಾಗ ನೋಡಿ, ಇಲ್ಲಿ ಈ ಶೀಟ್ ತಗೊಂಡಿದ್ದೇನೆ, ಸ್ವಲ್ಪ ದಪ್ಪದ ಪ್ಲಾಸ್ಟಿಕ್ ಶೀಟ್ ತಗೊಂಡಿದ್ದೇನೆ. ತುಂಬ ತೆಳ್ಳಗೆದಾಗಬಾರ್ದು, ದಪ್ಪ ಬೇಕು. ಇದಕ್ಕೀಗ ನೋಡಿ, ಇದಕ್ಕೀಗ ಎಣ್ಣೆ ಸವರಿಕೊಳ್ಳುವ. ಚಪಾತಿ ಮೇಕರ್ ಇದ್ದರೆ ಅದರಲ್ಲಿ ಕೂಡ ಮಾಡಿಕೊಳ್ಬೋದು. ರೊಟ್ಟಿ ಎಲ್ಲ ಒತ್ತುವ ಮಣೆ ಇದ್ದರೆ ಅದರಲ್ಲಿ ಮಾಡಿಕೊಳ್ಬೋದು. ನಾನು ಇವತ್ತು ಇದರಲ್ಲಿ ನನ್ನ ಹತ್ರ ಉಂಟು ಅಂದರೆ ಕೂಡ ನಾನು ಇದರಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಇದರ ಮಿಡ್ಲಿಗೆ ಇಟ್ಟು ಒಂದು ಸ್ವಲ್ಪ ಪ್ರೆಸ್ ಮಾಡಿಕೊಳ್ಬೇಕು. ಹೀಗೆ ಮಾಡಿದ್ದನ್ನು ಬೇಕಾದರೆ ಇನ್ನೊಂದು ಕವರಲ್ಲಿ ಹಾಕಿಟ್ಟುಕೊಳ್ಬೋದು ನಾವು. ನಾನು ಫಸ್ಟಿಗೆ ಒತ್ತಿ ತೋರಿಸ್ತೇನೆ ನಿಮಗೆ ಯಾವ ರೀತಿ ಅಂತ. ಸ್ವಲ್ಪ ಫಸ್ಟಿಗೆ ಚಪ್ಪಟೆ ಮಾಡಿಕೊಳ್ಬೇಕು. ಬಟ್ಟಲಲ್ಲಿ ತಗೊಂಡು ಹೀಗೆ ಇಟ್ಟು ಒಂದು ಸ್ವಲ್ಪ ಹೀಗೆ ರೌಂಡ್ ಮಾಡಿದರೆ ಆಯಿತು. ಸ್ವಲ್ಪ ತಿರುಗಿಸ್ಕೊಂಡ್ರೆ ಆಯ್ತು ನೋಡಿ. ಈ ಹದಕ್ಕೆ ಮಾಡಿಕೊಂಡ್ರೆ ಆಯಿತು ನೋಡಿ ಎಲ್ಲವನ್ನು ಕೂಡ ನೋಡಿ. ಇಲ್ಲಿ ಬಾಣಲೆಗೆ ಎಣ್ಣೆ ಹಾಕಿ, ತೆಂಗಿನ ಎಣ್ಣೆ ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಮಾಡಿಟ್ಟುಕೊಂಡಂಥ ಪೂರಿಯನ್ನು ಅದಕ್ಕೆ ಹಾಕಿಕೊಳ್ಳುವ. ಬೆಂಕಿ ಜಾಸ್ತಿಯಲ್ಲಿ ಇರಲಿ, ಆನಂತರ ಸ್ವಲ್ಪ ಕಡಿಮೆ ಮೀಡಿಯಂ ಫ್ಲೇಮಿಗೆ ಮಾಡಿಕೊಂಡ್ರೆ ಆಯಿತು. ಹಾಕಿ ಮೇಲಿಂದೊಮ್ಮೆ ಚೆನ್ನಾಗಿ ಹೀಗೆ ಎಣ್ಣೆಯನ್ನು ಹಾಕಬೇಕು. ಆವಾಗ ಚೆನ್ನಾಗಿ ಉಬ್ಬಿ ಬರ್ತದೆ ನೋಡಿ. ಎಷ್ಟು ಬಿಳಿ ಬಿಳಿಯಾದ ಪೂರಿ ರೆಡಿ ಆಗ್ತದೆ ನೋಡಿ. ಮೇಲಿಂದ ಎಣ್ಣೆ ಹಾಕಿದರೆ ಆಯಿತು. ಮಗುಚಿ ಹಾಕಿಕೊಳ್ಳುವ. ಇದಕ್ಕೆ ಜೀರಿಗೆ ಕೂಡ ಹಾಕಿ ಮಾಡ್ಬೋದು. ನಾನು ಏನು ಕೂಡ ಹಾಕಲಿಲ್ಲ, ಹಾಗೆ ಪ್ಲೈನಾಗಿ ಮಾಡಿದ್ದೇನೆ. ಉಪ್ಪು ಮಾತ್ರ ಹಾಕಿ, ಅಂದರೆ ಕೂಡ ಟೇಸ್ಟ್ ಚೆನ್ನಾಗಿರ್ತದೆ. ಇದು ನಮಗೆ ನಾನ್ ವೆಜ್ ದೊಟ್ಟಿಗೆ ತಿನ್ನಲಿಕ್ಕೆಲ್ಲ ತುಂಬಾ ಒಳ್ಳೆಯದಾಗ್ತದೆ. ತರಕಾರಿ ಆದರೆ ವೆಜ್ ಕೂರ್ಮ ಅದ್ರ ಜೊತೆ ತಿಂದರೆ ಆಯಿತು.
ನೋಡಿ, ಇಲ್ಲಿ ಪೂರಿಯನ್ನೆಲ್ಲ ಫ್ರೈ ಮಾಡಿಕೊಂಡಾಯಿತು. ಎಲ್ಲ ಪೂರಿಯನ್ನು ಕೂಡ ಇದೇ ರೀತಿ ಫ್ರೈ ಮಾಡಿಕೊಳ್ಳುವ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪೂರಿಯನ್ನು ತುಂಬ ತೆಳ್ಳಗೆ ಲಟ್ಟಿಸೋದು ಬೇಡ, ಒಂದು ಸ್ವಲ್ಪ ದಪ್ಪಕ್ಕೆ ಇರಲಿ. ಹಾಗೆ ನಾಳಿನ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.